ಬಹಳ ನೋವಿನ ಸಂಗತಿ. ಹುಬ್ಬಳ್ಳಿಯ ಒಂದು ಕಾಲೇಜಲ್ಲಿ ಹುಬ್ಬಳ್ಳಿ ಧಾರವಾಡದ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂತಹ ನಿರಂಜನ್ ಹಿರೇಮಠ ಅವರ ಮಗಳಾದಂತಹ ನೇಹ ಎಂಬ ವಿದ್ಯಾರ್ಥಿನಿಯನ್ನು ನಿನ್ನೆ ಒಬ್ಬ ಇಸ್ಲಾಮಿಕ್ ಭಯೋತ್ಪಾದಕ, ಜಿಹಾದಿ ಮಾನಸಿಕತೆ ಇರುವಂತಹ ಫಯಾಜ್ ಬಹಳ ಬರ್ಬರವಾಗಿ ಆ ಯುವತಿಯನ್ನು ಹತ್ಯೆ ಮಾಡಿದ್ದಾನೆ. ಈ ಘಟನೆಯನ್ನು ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ದುರ್ಗಾವಾಹಿನಿ ಬಹಳ ತೀವ್ರವಾಗಿ ನಾವಿದನ್ನು ಖಂಡಿಸುತ್ತೇವೆ. ಹಾಡು ಹಗಲೇ ಕಾಲೇಜ್ ಕ್ಯಾಂಪಸ್ನಲ್ಲಿ ನೂರಾರು ವಿದ್ಯಾರ್ಥಿಗಳ ನಡುವೆ ಆ ವಿದ್ಯಾರ್ಥಿನಿ ನೇಹವನ್ನು ಸುಮಾರು ಏಳೆಂಟು ಬಾರಿ ಚೂರಿಯಿಂದ ಚುಚ್ಚಿ ಕೊಲೆ ಮಾಡಿದಂಥ ಕೃತ್ಯ ಏನಿದೆ, ಇದೊಂದು ಕರ್ನಾಟಕದ ಜನ ಭಯಭೀತರಾಗಿರುವಂತಹ ಒಂದು ಘಟನೆ ಇದು. ಆ ಹುಡುಗಿಯ ತಂದೆ ಕೂಡ ನಿನ್ನೆ ಮಾಧ್ಯಮದಲ್ಲಿ ಹೇಳಿಕೆ ಕೊಡಬೇಕಾದ್ರೆ, ಇದೊಂದು ಲವ್ ಜಿಹಾದಿನ ಕೃತ್ಯ, ಈ ಘಟನೆಯ ಹಿಂದೆ ಇನ್ನೂ ಬೇರೆಯವರು ಇದ್ದಾರೆ ಎಂಬಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಈ ಕೃತ್ಯದ ಹಿಂದೆ ಇನ್ನೂ ಅವನ ಸ್ನೇಹಿತರಿರ್ಬೋದು, ಇನ್ನು ಬೇರೆ ಬೇರೆ ಮುಸ್ಲಿಂ ಸಂಘಟನೆಗಳ ಕೈವಾಡ ಇರ್ಬೋದು. ಅದಕ್ಕೋಸ್ಕರ ಈ ಘಟನೆಯನ್ನು ರಾಷ್ಟ್ರೀಯ ತನಿಖಾ ದಳದ ಮುಖಾಂತರ, ಅಂದರೆ ಎನ್ I A ಮುಖಾಂತರ ತನಿಖೆ ನಡೆಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಈ ಪತ್ರಿಕೆಯ ಮುಖಾಂತರ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಮೊನ್ನೆ ಚುನಾವಣೆಯ ನಂತರ, ವಿಧಾನಸಭಾ ಚುನಾವಣೆಯ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಕರ್ನಾಟಕದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಹಲ್ಲೆಗಳು ಇವತ್ತು ನಡೀತಾ ಇದೆ. ನಮ್ಗೆ ಗೊತ್ತಿರ್ಬೋದು, ಎರಡು ತಿಂಗಳ ಹಿಂದೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡುವುದರ ಮುಖಾಂತರ ಪ್ರಾರಂಭಗೊಂಡಂಥ ಈ ಕೃತ್ಯ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆಯನ್ನು ಕೂಗ್ತಾರೆ. ಬೆಂಗಳೂರಲ್ಲಿ ಒಂದು ಅಂಗಡಿಯಲ್ಲಿ ಹನುಮಾನ್ ಚಾಲೀಸವನ್ನು ಹಾಕಿದ್ರೆ ಅದನ್ನು ವಿರೋಧಿಸಿ ಆ ಯುವಕನ ಕೊಲೆ ಯತ್ನವನ್ನು ಮಾಡ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ರಾಮನವಮಿ ಕಾರ್ಯಕ್ರಮ ಆಗಬೇಕಾದ್ರೆ ಆ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ತಾರೆ. ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ನಟಿ ಹರ್ಷಿಕಾ ಪೂರ್ಣಚ್ಚನವರು ಕನ್ನಡದಲ್ಲಿ ಮಾತಾಡಿದಾರೆಂಬ ಕಾರಣಕ್ಕೋಸ್ಕರ ಅವರು ಮತ್ತು ಅವರ ಕುಟುಂಬದ ಮೇಲೆ ದಾಳಿ ಆಗುತ್ತೆ. ಮೈಸೂರಿನಲ್ಲಿ ಒಬ್ಬ ಯೂಟ್ಯೂಬರ್ನ ಮೇಲೆ ದಾಳಿ ಮಾಡ್ತಾರೆ. ನಿನ್ನೆಲ್ಲ ಮೊನ್ನೆ ಚಿತ್ರದುರ್ಗದಲ್ಲಿ ಒಬ್ಬ ಉಮೇಶ್ ನಾಯಕ್ ಎಂಬಂತ ಯುವಕನ ಮೇಲೆ ಹಲ್ಲೆ ನಡೆಯುತ್ತೆ. ಮೊನ್ನೆ ಮಂಗಳೂರಿನ ಸಾಯಿ ಮಂದಿರದಲ್ಲಿ ಬಿಜೆಪಿಯವರು ಮತ ಪ್ರಚಾರ ಮಾಡಬೇಕಾದ್ರೆ ಮುಸಲ್ಮಾನ್ ಗೂಂಡಗಳ ಜೊತೆ ಇವತ್ತು ಆ ಮತ ಪ್ರಚಾರವನ್ನು ತಡೆಯುವಂಥ, ಹಲ್ಲೆ ನಡೆಸುವಂಥ, ಗಲಾಟೆ ಮಾಡುವಂಥ ಘಟನೆಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ. ಹಾಗಾಗಿ ಇವತ್ತು ನಮಗೆ ಅನಿಸ್ತಾ ಇದೆ, ರಾಜ್ಯದಲ್ಲಿ ಏನಾದರೂ ತುಗಲಕ್ ದರ್ಬಾರ್ ನಡೀತಾ ಇದೆಯಾ, ಅಥವಾ ಈ ರೀತಿ ನಿರಂತರವಾಗಿ ಪದೇ ಪದೇ ಹಿಂದೂಗಳ ಮೇಲೆ ದಾಳಿ ಆಗುತ್ತಿರುವುದನ್ನು ಕಂಡ್ರೆ ರಾಜ್ಯದಲ್ಲಿ ಟಿಪ್ಪುವಿನ ಆಡಳಿತ ಇದೆ ಎಂಬಂಥ ಸಂಶಯ ಇವತ್ತು ನಮಗೆ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಇವತ್ತು ಹೆಣ್ಮಕ್ಕಳ ಸ್ಥಿತಿಯಂತೂ ಬಹಳ ಚಿಂತಾಜನಕವಾಗಿದೆ. ನಿರಂತರವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಬೇರೆ ಬೇರೆ ಕಾರಣಗಳಿಗೋಸ್ಕರ ಇವತ್ತು ಹೆಣ್ಮಕ್ಕಳ ಹತ್ಯೆ, ಅವರ ಅತ್ಯಾಚಾರ, ಅವರ ಮೇಲೆ ಹಲ್ಲೆ ನಡೆಸುವುದು, ಎಸಿಡಿ ಎಸಿಡಿ ಹಾಕುವುದು, ಈ ರೀತಿ ಘಟನೆಗಳು ಇವತ್ತು ನಿರಂತರವಾಗಿ ಆಗ್ತಾ ಇದೆ. ಇಷ್ಟೆಲ್ಲ ಘಟನೆ ಆದರೂ ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕಿಗೋಸ್ಕರ ಇವತ್ತು ಮೌನವಾಗಿದೆ. ಈ ಕಾಂಗ್ರೆಸ್ನ ಮೌನ ಇವತ್ತು ಜಿಹಾದಿ ಶಕ್ತಿಗಳಿಗೆ ಬೆಂಬಲವನ್ನು ಕೊಡುವ ರೀತಿಯಲ್ಲಿದೆ. ಹಾಗಾಗಿ ವಿಶ್ವ ಹಿಂದೂ ಪರಿಷತ್ ಈ ಎಲ್ಲ ಘಟನೆಗಳನ್ನು ಬಲವಾಗಿ ಖಂಡಿಸ್ತದೆ. ಸರ್ಕಾರದ ಈ ಮುಸ್ಲಿಂ ತುಷ್ಟೀಕರಣದ ನೀತಿಯನ್ನು ನಾವು ಬಲವಾಗಿ ವಿರೋಧಿಸ್ತೇವೆ. ಅದಕ್ಕೋಸ್ಕರ ಇವತ್ತು ಇಡೀ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳ ಮುಖೇನ ಇವತ್ತು ರಾಜ್ಯಪಾಲರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಹಿಂದೂಗಳ ರಕ್ಷಣೆಯನ್ನು ಮಾಡಲು, ಹಿಂದೂಗಳಿಗೆ ಸೂಕ್ತವಾದಂಥ ರಕ್ಷಣೆಯನ್ನು ಒದಗಿಸಬೇಕು ಮತ್ತು ಯಾರೆಲ್ಲ ಸಂತ್ರಸ್ತರಿದ್ದಾರೆ ಅವರಿಗೆ ಸೂಕ್ತವಾದಂಥ ನ್ಯಾಯವನ್ನು ಕೊಡಬೇಕೆಂಬ ಹಿನ್ನೆಲೆಯಲ್ಲಿ ರಾಜ್ಯಪಾಲರಿಗೆ ನಾವು ಇವತ್ತು ಮನವಿಯನ್ನು ಇವತ್ತು ಸಲ್ಲಿಸ್ತಾ ಇದ್ದೀವಿ. ಬಂಧುಗಳೇ, ಬಹಳ ನೋವಿನ ಸಂಗತಿ, ನಾವು ನಮ್ಮ ದೇಶದಲ್ಲಿ ನಮ್ಮ ತಾಯಂದಿರಿಗೆ ವಿಶೇಷವಾದಂಥ ಸ್ಥಾನಮಾನ ನಾವು ಕೊಟ್ಟಿದ್ದೀವಿ. ತಾಯಂದಿರನ್ನು ನಾವು ನಮ್ಮ ಸಂಸ್ಕೃತಿಯ ಪ್ರತೀಕ ಅಂತ ಹೇಳ್ತೀವಿ. ಅಂಥ ಹೆಣ್ಮಕ್ಕಳ ಇವತ್ತು ಹತ್ಯೆಗಳು ಆಗ್ತಾ ಇದೆ, ಬಲಾತ್ಕಾರಗಳು ನಡೆಯುತ್ತಾ ಇದೆ. ಅದು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಇರ್ಬೋದು ಮತ್ತು ಬೇರೆ ಬೇರೆ ಕಾರಣಗಳಲ್ಲಿ ಇರ್ಬೋದು. ಕಳೆದ ನಾಲ್ಕೈದು ತಿಂಗಳ ಹಿಂದೆ ಉಡುಪಿನ ನೇಜಾರ್ನಲ್ಲಿ ಒಬ್ಬ ದೀಪಕ್ ಚೌಗಳೆ ಎಂಬಂಥವನು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಮುಸ್ಲಿಂ ಕುಟುಂಬದ ನಾಲ್ಕು ಜನರನ್ನು ಹತ್ಯೆ ಮಾಡಿದ್ದಾನೆ. ಮೊನ್ನೆ ಮೊನ್ನೆ ಕಡಬದಲ್ಲಿ ಒಬ್ಬಳು ಕ್ರಿಶ್ಚಿಯನ್ ಯುವತಿಯನ್ನು ನನ್ನನ್ನು ಪ್ರೀತಿ ಮಾಡಲಿಲ್ಲ ಎಂಬ ಕಾರಣಕ್ಕೆ ಆ ಹೆಣ್ಮಗಳ ಮೇಲೆ ಎಸ್ ಸಿ ಡಿಯನ್ನು ಎರಚಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಕಳೆದ ಹತ್ತು ಹನ್ನೆರಡು ಹದಿನೈದು ವರ್ಷಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಮಕ್ಕಳ ಕೊಲೆಯಾಗಿದೆ. ಧರ್ಮಸ್ಥಳದಲ್ಲಿ ಸೌಜನ್ಯಲ ಕೊಲೆ ಇರ್ಬೋದು. ಆ ಸೌಜನ್ಯಲ ಕೊಲೆಯಿಂದ ನಿನ್ನೆ ನಿನ್ನೆ ನಡೆದಂಥ ಹುಬ್ಳಿಯಲ್ಲಿ ನೇಹ ವಿದ್ಯಾರ್ಥಿನಿ ನೇಹಳ ಕೊಲೆ ಇರ್ಬೋದು. ಹಾಗಾಗಿ ಇವತ್ತು ಹೆಣ್ಮಕ್ಕಳಿಗೆ ರಕ್ಷಣೆಯ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಹೇಗೆ ಇವತ್ತು ಪಂಜಾಬ್ನಲ್ಲಿ ಸಿಖ್ ಮಹಿಳೆಯರಿಗೆ ಅಲ್ಲಿಯ ಸಂಸ್ಕೃತಿಯ ಪ್ರಕಾರ ಕಿರ್ಫಾನ್ ಎಂಬಂಥ ಒಂದು ಕಿರುಕತ್ತಿ ಅದನ್ನು ಇಟ್ಕೊಳ್ಳಿಕ್ಕೆ ಇವತ್ತು ಅವಕಾಶ ಇದೆ. ಅದಕ್ಕೋಸ್ಕರ ಕರ್ನಾಟಕದಲ್ಲೂ ಕೂಡ ನಾನು ಎಲ್ಲ ಮಹಿಳೆಯರಿಗೆ, ಎಲ್ಲ ಯುವತಿಯರಿಗೆ ತನ್ನ ಆತ್ಮರಕ್ಷಣೆಗೋಸ್ಕರ ಇವತ್ತು ನಡೆಯುತ್ತಿರುವಂಥ ಎಲ್ಲ ಘಟನೆಗಳನ್ನು ಎದುರಿಸಲು ಕಿರುಕತ್ತಿಯನ್ನು ಹಿಡಿಯಲು, ಕಿರುಕತ್ತಿಯನ್ನು ತನ್ನ ಜೊತೆ ಇಡಲು ಅನುಮತಿಯನ್ನು ಕೊಡಬೇಕು ಅಂತೇಳಿ ನಾನು ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಅಷ್ಟು ಮಾತ್ರ ಅಲ್ಲ, ಇವತ್ತು ಹೆಣ್ಮಕ್ಕಳಿಗೆ ಅವರ ಆತ್ಮರಕ್ಷಣೆಗೆ ಒಂದು ವಿಶೇಷವಾದಂತಹ ತರಬೇತಿ ಶಿಬಿರವನ್ನು ಕೂಡ ಆಯೋಜನೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಒಬ್ಬಳು ತನ್ನ ಮನೆಯಲ್ಲಿ ಮಗಳ ಕೊಲೆಯಾಗಿದೆ.
ಅವರ ತಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವನು ನಿರಂತರವಾಗಿ ನನ್ನ ಮಗಳಿಗೆ ಕಿರುಕುಳವನ್ನು ಕೊಡ್ತಾ ಇದ್ದ, ಅದಕ್ಕೋಸ್ಕರ ಇವತ್ತು ಕೊಲೆ ಆಗಿದೆ, ಇದೊಂದು ಲವ್ ಜಿಹಾದ್ ಅಂತೇಳಿ ಇವತ್ತು ಅವಳ ತಂದೆ ಹೇಳಿದ್ದಾರೆ. ಅದಕ್ಕೋಸ್ಕರ ಇದಕ್ಕಿಂತ ದೊಡ್ಡದಾದಂಥ ಸಾಕ್ಷಿ ಇನ್ನೊಂದು ಬೇಡ. ಅದಕ್ಕೋಸ್ಕರ ಖಂಡಿತವಾಗಲೂ ಇದೊಂದು ಲವ್ ಜಿಹಾದ್ ಪ್ರಕರಣ. ಇದರ ಹಿಂದೆ ಕೇವಲ ಫಯಾಜ್ ಮಾತ್ರ ಅಲ್ಲ, ಇವನಿಗೆ ಸಹಕಾರ ಕೊಡುವ ದೃಷ್ಟಿಯಲ್ಲಿ ಮೂರ್ನಾಲ್ಕು ಜನ ಅವನ ಸ್ನೇಹಿತರಿದ್ದಾರೆ. ಇದರ ಹಿಂದೆ ಮುಸ್ಲಿಂ ಮೂಲಭೂತವಾದಿ ಸಂಘಟನೆಗಳ ಕೈವಾಡನೂ ಇರ್ಬೋದು. ಅದಕ್ಕೋಸ್ಕರ ನಾವು ಇದೊಂದು ಲವ್ ಜಿಹಾದ್ ಪ್ರಕರಣ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇದನ್ನು ಎನ್ ಐ ಎ ತನಿಖೆ ಮಾಡಬೇಕು. ಇದರ ಸತ್ಯಾಂಶ ಹೊರಗೆ ಬರಬೇಕಾದ್ರೆ ಈ ರೀತಿಯ ದೊಡ್ಡ ಮಟ್ಟದ ತನಿಖೆ ಆದರೆ ಇದು ಸತ್ಯ ಹೊರಗೆ ಬರುತ್ತೆ. ಕೇವಲ ಈ ಪ್ರಕರಣ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಹತ್ತಾರು ಪ್ರಕರಣಗಳು ಈ ರೀತಿಯ ಘಟನೆಗಳು ನಡೆದಿದೆ. ಇದರ ಹಿಂದೆ ಅದೊಂದು ಇಸ್ಲಾಮಿಕ್ ಕೃತ್ಯ, ಇದು ಲವ್ ಜಿಹಾದಿನ ಕೃತ್ಯ. ಅದಕ್ಕೋಸ್ಕರ ಇದು ಕೂಡ ಇದರ ಲವ್ ಜಿಹಾದಿನ ಮುಂದುವರಿದ ಭಾಗ ಅಂತ ಹೇಳಲಿಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಇದನ್ನು ಹೇಳ್ತಾ ಇದ್ದೀನಿ.
ಲವ್ ಜಿಹಾದ್ ಅಂತ ಆರೋಪ ನೀವು ಹೇಳ್ತೀರಿ ಪ್ರಕರಣದಲ್ಲಿ ಅಂತ ಆರೋಪ, ಅದಕ್ಕೆ ಪುರಾವೆಗಳು ನಮ್ಮ ರಾಜ್ಯದಲ್ಲಿ ಇನ್ನೂ ಸಿಕ್ಕಿಲ್ಲ. ಇದರ ಬಗ್ಗೆ ಏನಾದ್ರು?
ನೋಡಿ, ಒಂದು ಲವ್ ಜಿಹಾದಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಯುವತಿಯರು, ಅವರ ಮನೆಯವರು, ಸಾಕಷ್ಟು ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಬಂದಿದೆ. ಸಾಕಷ್ಟು ಮನೆಯವರು ನಮ್ಮ ಹತ್ರ ದೂರನ್ನು ಕೊಟ್ಟಿದ್ದಾರೆ. ಲವ್ ಜಿಹಾದ್ ಪ್ರಕರಣದಲ್ಲಿ ಮೂರು ಘಟನೆಗಳು ನಡೆಯುತ್ತೆ. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಹಿಂದೂ ಯುವತಿಯರನ್ನು ಇಸ್ಲಾಮಿಗೆ ಮತಾಂತರ ಮಾಡುವಂಥ ಒಂದು ಷಡ್ಯಂತ್ರ ಆಯಿತು. ಅವರ ಷಡ್ಯಂತ್ರಕ್ಕೆ ಒಂದ ಹೆಣ್ಮಗಳ ಹತ್ಯೆ ಆಗುತ್ತೆ, ಒಂದ ಹೆಣ್ಮಗಳು ಇಸ್ಲಾಮಿಗೆ ಮತಾಂತರ ಆಗ್ತಾಳೆ, ಒಂದ ಹೆಣ್ಮಗಳು ಅವಳ ಅವರ ಬ್ಲ್ಯಾಕ್ ಮೇಲ್ ತಂತ್ರಕ್ಕೆ ಬಲಿಯಾಗ್ತಾಳೆ. ಇದು ಇವತ್ತು ನಾವು ಇಷ್ಟೂ ಪ್ರಕರಣಗಳಲ್ಲಿ ಕಂಡಂಥ ಸತ್ಯಾಸತ್ಯತೆ ಇದು. ಇವತ್ತು ಬೇರೆ ಘಟನೆಗಳು ಬೇಡ. ಉಳ್ಳಾಳದಲ್ಲಿ ಒಬ್ಳು ದೀಪ್ತಿ ಅಂದಂಥ ಹೆಣ್ ಹೆಣ್ಮಗಳನ್ನು, ದೊಡ್ಡ ಶ್ರೀಮಂತ ಕುಟುಂಬ ಅವಳು, ಒಬ್ಬ ಮುಸಲ್ಮಾನ್ ಯುವಕ, ಅದು ಸಹ ನಮ್ಮ ಉಳ್ಳಾಳದ ಮಾಜಿ ಇದೀನಬ್ಬನವರ ಶಾಸಕರಾದ ಮಾಜಿ ಇದೀನಬ್ಬನವರ ಶಾಸಕರಾದ ಮೊಮ್ಮಗ ಅವಳು, ಪ್ರೀತಿ ಪ್ರೇಮದ ನಾಟಕ ಮಾಡಿ ಅವಳನ್ನು ಮದುವೆ ಆಗ್ತಾಳೆ. ಇವತ್ತು ಎಲ್ಲಿದ್ದಾಳೆ ಅವಳು? ಇವತ್ತು ಎನ್ ಐ ಎ ತನಿಖೆಯ ಮುಖಾಂತರ ಜೈಲಲ್ಲಿದ್ದಾಳೆ. ಅಂದರೆ ಯಾವಾಗ ಒಪ್ಪಿ ಮದುವೆ ಆಗ್ತಾಳೆ, ಮದುವೆ ಆದ ನಂತರ ಭಯೋತ್ಪಾದಕ ಘಟನೆಗಳಿಗೆ ಅವರನ್ನು ಉಪಯೋಗಿಸ್ತಾರೆ. ಮದುವೆಗೆ ನಿರಾಕರಿಸಿದರೆ ಈ ರೀತಿಯ ಕೊಲೆಗಳಾಗುತ್ತೆ.
ಅಥವಾ ನಾವು ಮದುವೆಗೆ ಒಪ್ಪದಿದ್ದರೆ ಅವಳದು ನಗ್ನ ವಿಡಿಯೋವನ್ನು ತೆಗೆಯುತ್ತಾರೆ, ಅದನ್ನು ಬ್ಲ್ಯಾಕ್ ಮೇಲ್ ತಂತ್ರ ಮಾಡಿಕೊಂಡು ಬಾಯಿ ಮುಚ್ಚಿಸುವಂಥ ಕೆಲಸವೂ ಕೂಡ ಇವತ್ತು ಹಲವಾರು ಪ್ರಕರಣಗಳಲ್ಲಿ ಇವತ್ತು ನಮ್ಮ ಕಣ್ಮುಂದೆ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಮುಸಲ್ಮಾನರ ಹೆಸರನ್ನು ಮರೆಮಾಚಿ ಹಿಂದೂಗಳ ಹೆಸರನ್ನು ಹಾಕಿಕೊಂಡು ತಾನು ಹಿಂದೂ ಎಂಬಂತೆ ಬಿಂಬಿಸಿ ಇವತ್ತು ಹಿಂದೂ ಹೆಣ್ಮಕ್ಕಳನ್ನು ಮತಾಂತರ ಮಾಡುವಂಥ, ಲವ್ ಜಿಹಾದ್ ಮಾಡುವಂಥ ನೂರಾರು ಘಟನೆಗಳು ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಆಗಿದ್ದು ತಮ್ಮ ಕಣ್ಮುಂದೆ ಇದೆ. ಅದಕ್ಕೋಸ್ಕರ ಇದರ ಇರುವಂಥ ಒಂದೇ ಉದ್ದೇಶ, ಲವ್ ಜಿಹಾದಿನ ಮುಖಾಂತರ ಹೆಣ್ಮಕ್ಕಳನ್ನು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಇಸ್ಲಾಮಿಗೆ ಮತಾಂತರ ಮಾಡುವಂಥ ಷಡ್ಯಂತ್ರ. ಮತಾಂತರ ಆದಮೇಲೆ ಭಯೋತ್ಪಾದಕ ಅಥವಾ ಇನ್ಯಾವುದೋ ಕಾರಣಕ್ಕೂ ಆ ಹೆಣ್ಮಕ್ಕಳನ್ನು ಉಪಯೋಗ ಮಾಡುತ್ತಿರುವುದು ಇವತ್ತು ಸ್ಪಷ್ಟವಾಗಿ ಕೇವಲ ನಾವು ಮಾತ್ರ ಹೇಳಿದಲ್ಲ, ಇವತ್ತು ಕೇರಳದ ಹೈಕೋರ್ಟ್ ಹೇಳಿದೆ, ಸುಪ್ರೀಂ ಕೋರ್ಟಲ್ಲಿ ಇದು ಕೂಡ ಚರ್ಚೆ ಆಗಿದೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇವತ್ತು ಇಡೀ ದೇಶದಲ್ಲಿ ಲವ್ ಜಿಹಾದ್ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ, ದೊಡ್ಡ ಗಲಾಟೆಗಳಾಗಿದೆ. ಉತ್ತರ ಪ್ರದೇಶದಲ್ಲಂತೂ ಈ ಲವ್ ಜಿಹಾದ್ ಬಗ್ಗೆ ಬಹಳ ಚರ್ಚೆಯಾಗಿ ಒಂದು ದೊಡ್ಡದಾದಂಥ ಕಾನೂನನ್ನು ತರಬೇಕು ಎಂಬಂಥ ರೀತಿಯಲ್ಲೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಸರ್ಕಾರಗಳು ಪ್ರಯತ್ನವನ್ನು ಮಾಡ್ತಾ ಇದೆ.
ನೀವೊಂದು ಸ್ಟಾರ್ಟ್ ಮಾಡಿದ್ರಲ್ಲ,
ಅಲ್ಲ, ಈಗ ಏನು ಕಮಿಷನರ್ ಅವರು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ, ಎ ಬಿ ವಿ ಪಿ ಅವರು ನಿನ್ನೆ ಪ್ರತಿಭಟನೆ ಮಾಡಿದ್ರು, ಅದರಲ್ಲಿದ್ದ ಸ್ಲೋಗನ್ಗಳಿಗೆ ಇವರು ಉತ್ತರಿಸಿರುವಂತದ್ದು. ಸ್ಲೋಗನ್ಗಳಿಗೆ ಉತ್ತರಿಸುವಂತ ಇದು ಯಾಕೆ ಬರಬೇಕು ಒಬ್ಬ ಕಮಿಷನರ್ಗೆ ಅನ್ನೋದು ಪ್ರಶ್ನೆ. ಈಗ ಸ್ಲೋಗನ್ಗಳಿಗೆ ಉತ್ತರ ಯಾಕೆ ಕಮಿಷನರ್ ಕೊಡಬೇಕು ಅನ್ನೋದು ಪ್ರಶ್ನೆ.
ನೋಡಿ, ಪೊಲೀಸ್ ಕಮಿಷನರ್ ಇವತ್ತು ಹತ್ಯೆಯಾದ ನಂತರ ಆರೋಪಿಯನ್ನು ಅಲ್ಲಿಯವರೇ ಬಂಧನ ಮಾಡಿದ್ದಾರೆ, ಅಲ್ಲಿಯ ಯುವಕರು. ಅವರು ಉತ್ತರ ಕೊಡಬೇಕು ಯಾವಾಗ? ಇದೆಲ್ಲ ತನಿಖೆಯಾದ ನಂತರ, ಇದರ ಹಿಂದೆ ಯಾರೆಲ್ಲ ಇದ್ದಾರೆ, ಯಾವ ರೀತಿ ಯಾತಕ್ಕೋಸ್ಕರ ಈ ಕೊಲೆ ಆಗಿದೆ, ಅಥವಾ ಇದರ ಹಿಂದೆ ಸಂಘಟನೆಗಳಿದೆಯಾ, ತಂದೆಯೇ ಬಲವಾಗಿ ಆರೋಪವನ್ನು ಮಾಡಿದ್ದಾರೆ. ಇದೊಂದು ಲವ್ ಜಿಹಾದ್ ಕೃತ್ಯ ಅಂತೇಳಿ ತನಿಖೆಯಾದ ನಂತರ ಇವರು ಉತ್ತರವನ್ನು ಕೊಡಬೇಕು ಪೊಲೀಸ್ ಕಮಿಷನರ್.
ಈಗ ತನಿಖೆ ಅದು ಪ್ರಶ್ನೆ ಏನಿದೆ ಅದಲ್ಲ. ಈಗ ಎ ಬಿ ವಿ ಪಿ ಅವರು ಪ್ರತಿಭಟನೆಯಲ್ಲಿ ಸ್ಲೋಗನ್ಗಳನ್ನು ಕೂಗಿದ್ದಾರೆ, ಈ ಲವ್ ಜಿಹಾದ್ ಇದೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಆ ಥರದ್ದೆಲ್ಲ ಸ್ಲೋಗನ್ಸ್ಗಳಿದೆ.
ಏನು ಸ್ಲೋಗನ್ ಕೂಗಿದ್ದಾರೆ?
ಅದಕ್ಕೆ ಕಮಿಷನರ್ ಆದವರು ಯಾಕೆ ಸ್ಟೇಟ್ಮೆಂಟ್ ಕೊಡಬೇಕು, ಅದಕ್ಕೆ ಕ್ಲಾರಿಫಿಕೇಶನ್ ಯಾಕೆ ಕೊಡಬೇಕು ಅನ್ನೋದು ಪ್ರಶ್ನೆ.
ಅಲ್ಲ, ನಾನು ಅದೇ ಹೇಳ್ತಿರೋದು, ಪೊಲೀಸ್ ಕಮಿಷನರ್ಗೆ ಆ ಸ್ಲೋಗನ್ನ ವಿರುದ್ಧ
ಅವರು ಅವ್ರು ಯಾಕೆ ಕೊಟ್ಟಿರಬಹುದು ಅಂತ
ಇಲ್ಲ, ನನಗದ್ರ ಗೊತ್ತಿಲ್ಲ ಏನು ಯಾವ ರೀತಿ ಅವರು ಕೊಟ್ಟಿದ್ದಾರೆ, ಏನು ಹೇಳಿಕೆ ನಾನು ನೋಡಲಿಲ್ಲ. ಹೇಳಿದರೆ ನಾನು ಕೇಳ್ಬೋದು
ಅವರು ಸ್ಪಷ್ಟೀಕರಣ ತೆಗೆದುಕೊಂಡಿದ್ದಾರೆ.
ಏನು ಅಂತೇಳಿ.
ಅಂಥದ್ದು ಕೇಸ್ ಆಗಿಲ್ಲ.
ಅಧಿಕೃತವಾಗಿ ಹಾಗಾದ್ರೆ
ಅಂದರೆ ಲವ್ ಜಿಹಾದ್ ಪ್ರಕರಣ ಆಗಲಿಲ್ಲ ಅಂತ ಹೇಳಿ ಅಲ್ಲ, ನಾನು ಅದನ್ನೇ ಹೇಳ್ತಿರೋದು, ನಾನು ಹೇಳ್ತಿರೋದು ಅದನ್ನೇ. ಏಕಾಏಕಿ ಏಕಾಏಕಿ ಹೇಳಲಿಕ್ಕೆ ಬರಲ್ಲ, ತನಿಖೆ ನಡೆಸಿ. ಇದರ ಹಿಂದೆ ಯಾರ್ಯಾರು ಇದ್ದಾರೆ, ಅವರ ಸ್ನೇಹಿತರು ಯಾರಿದ್ದಾರೆ, ಯಾತಕ್ಕೋಸ್ಕರ ನಮಗೆ ಬಂದ ಮಾಹಿತಿ ಪ್ರಕಾರ ಎರಡು ವರ್ಷದ ಹಿಂದೆ ಅವಳ ಹಿಂದೆ ಇದ್ದಾನೆ ಎಂಬಂಥ ಮಾಹಿತಿಯು ಬರ್ತಾ ಇದೆ. ಅದಕ್ಕೋಸ್ಕರ ಯಾಕೆ ಎರಡು ವರ್ಷದ ಹಿಂದೆ ಅವಳನ್ನು ಅವಳ ಹಿಂದೆ ಬೀಳಬೇಕು, ಯಾಕೆ ಅವಳನ್ನು ಬಲವಂತ ಮಾಡಬೇಕು, ಯಾಕೆ ಅವಳಿಗೆ ಕಿರುಕುಳವನ್ನು ಕೊಡಬೇಕು? ತನಿಖೆ ನಡೆಸಲಿ, ತನಿಖೆ ನಡೆಸಿದ ನಂತರ ಉತ್ತರ ಕೊಡಲಿ ಅವರು.
ಮತ್ತೆ
ಎ ಬಿ ಪಿ ಅವರು ಯಾಕೆ ಇದನ್ನು ಪ್ರತಿಭಟನೆ ಯಾಕೆ ಮಾಡ್ತೇವೆ? ಕಣ್ಣೆದುರು ಆಗ್ತಾ ಇದೆ. ಒಂದೆರಡು ಘಟನೆಗಳಲ್ಲ ಇದು, ಹತ್ತಾರು ಘಟನೆಗಳು ಇವತ್ತು ರಾಜ್ಯದಲ್ಲಿ ಆಗಿದೆ. ಅದಕ್ಕೋಸ್ಕರ ಪ್ರತಿಭಟನೆ ಮಾಡುವುದು ಸಹಜ. ಆ ಪ್ರತಿಭಟನೆ ಮಾಡುವುದು ಯಾಕೆಂದರೆ ನಮ್ಮ ವಿದ್ಯಾರ್ಥಿನಿ ಕೊಲೆ ಆಗಿದ್ದಾಳೆ, ಹತ್ಯೆ ಆಗಿದೆ ಬರ್ಬರವಾಗಿ. ಎಲ್ಲ ಕಾಲೇಜು ವಿದ್ಯಾರ್ಥಿನ ಎದುರುಗಡೆ ಈ ರೀತಿ ಹತ್ಯೆ ಮಾಡುವುದಂದ್ರೆ ಇದು ಕಾನೂನು ಎಲ್ಲಿ ಹೋಗ್ತಾ ಇದೆ, ಕಾನೂನಿನ ಸುವ್ಯವಸ್ಥೆ.
ಮತ್ತೆ ನಿಮ್ಮಲ್ಲಿ ಒಂದು ಹೆಲ್ಪ್ ಲೈನ್ ಮಾಡಿದ್ರು ಆ ದಿವಸ, ಅದಕ್ಕೆ ಎಷ್ಟು ದೂರು ಬಂದಿದೆ ಅಥವಾ ನೀವು ಎಷ್ಟು ಅದನ್ನ ಅಟೆಂಡ್ ಮಾಡಿದ್ದೀರಿ?
ಇವತ್ತು ಸಾಕಷ್ಟು ಹೆಲ್ಪ್ಲೈನಲ್ಲಿ ಸಾಕಷ್ಟು ದೂರುಗಳು ಬರ್ತಾ ಇದೆ. ಆ ದೂರನ್ನು ನಾವು ಯಾರಿಗೆ ತಲುಪಿಸಬೇಕು, ಪೊಲೀಸ್ ಅಧಿಕಾರಿಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಪ್ರತಿ ತಿಂಗಳು ಇಪ್ಪತ್ತರಿಂದ ಹೆಚ್ಚು ದೂರುಗಳು ಆ ಹೆಲ್ಪ್ಲೈನ್ಗೆ ಬರ್ತಾ ಇದೆ.
ನಮ್ಮ ಜಿಲ್ಲೆಯಲ್ಲಿ ಈಗ ಸೌಜನ್ಯ ಮರ್ಡರ್ಗೆ ಸಂಬಂಧಪಟ್ಟ ಹಾಗೆ ಅವರ ಪೋಷಕರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಈ ಸಲ ಎಲೆಕ್ಷನ್ ಅವರು ನೋಟ ಚಲಾವಣೆ ಮಾಡಿ ಅಂತ ಕ್ಯಾಂಪೇನ್ ಮಾಡ್ತಾರೆ. ಇದ್ರ ಬಗ್ಗೆ ವಿ ಎಚ್ ಪಿ ಏನು ಅವರಿಗೆ ಬೆಂಬಲ ಕೊಡ್ತದಾ ಅಥವಾ ಏನು ನಿಲುವು ಏನು?
ನೋಡಿ, ಅದು ಸೌಜನ್ಯ ಇರ್ಬೋದು ಅಥವಾ ಇನ್ಯಾವುದೇ ಹೆಣ್ಮಗಳು ಇರ್ಬೋದು, ಪ್ರತಿಯೊಬ್ಬ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕೆಂಬುದೇ ವಿಶ್ವ ಹಿಂದೂ ಪರಿಷತ್ನ ಆಗ್ರಹ. ಹಾಗಾಗಿ ಸೌಜನ್ಯನಿಗೆ ಕೂಡ ಇವತ್ತು ನ್ಯಾಯ ಸಿಗಬೇಕು. ಇವತ್ತು ಆ ಕೇಸು ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದಿಂದ ಇವತ್ತು ಹೈಕೋರ್ಟು ಮೆಟ್ಟಲೇರಿದೆ. ಅದಕ್ಕೋಸ್ಕರ ಹೈಕೋರ್ಟ್ ಕೂಡ ಇವತ್ತು ಗಂಭೀರವಾಗಿ ಇದನ್ನು ನೋಡ್ತಾ ಇದೆ. ಅದಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ಕೂಡ ಇವತ್ತು ಆಗ್ರಹ ಮಾಡ್ತಾ ಇದೆ, ಯಾರು ನೈಜವಾದ ಆರೋಪಿ ಇದ್ದಾನೆ ಸೌಜನ್ಯ ಕೇಸಲ್ಲಿ ಅವನಿಗೆ ಶಿಕ್ಷೆ ಆಗಲೇಬೇಕು. ಇದು ವಿಶ್ವ ಹಿಂದೂ ಪರಿಷತ್ನ ಆಗ್ರಹ ಇದೆ.
ನೋಟ ಅಭಿಯಾನದ ಬಗ್ಗೆ, ಈ ಚುನಾವಣೆ ಸಂದರ್ಭದಲ್ಲಿ ನೋಟ ಮಾಡಿದರೆ ಅದಕ್ಕೆ ನ್ಯಾಯ ಸಿಗುವ ಸಾಧ್ಯತೆ ಇದೆಯಾ, ಹೇಗೆ ಅದು ಯಾವ ರೀತಿ?
ನೋಡಿ, ನನಗೆ ಗೊತ್ತಿಲ್ಲ ಅವರು ಯಾವ ಅಭಿಯಾನದ ಮುಖಾಂತರ ಅದಕ್ಕೆ ನ್ಯಾಯ ಸಿಗ್ತದೆ ಎಂಬ ದೃಷ್ಟಿಯಿಂದ ಅಭಿಯಾನವನ್ನು ಕೈಗೊಂಡಿದ್ದಾರೆ. ದೇಶ ಪ್ರಜಾಪ್ರಭುತ್ವದಲ್ಲಿ ನೋಟಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಚುನಾವಣೆ ಕೊಟ್ಟಿದೆ. ಹಾಗಾಗಿ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದಾರೆ. ಬಹುಶಃ ನೋಡೋಣ, ಚುನಾವಣೆ ಆಗಲಿ, ಗೊತ್ತಾಗುತ್ತೆ ಯಾವ ರೀತಿ ಅವ್ರದ್ದು ಅಭಿಯಾನ ನಡೆದಿದೆ, ಯಾವ ರೀತಿ ನಡೀತಾ ಇದೆ ಅಂತೇಳಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾಗಿರುವಂಥ ನಿರಂಜನ್ ಹಿರೇಮಠ ಅವರ ಪುತ್ರಿ ವಿದ್ಯಾರ್ಥಿನಿ ನೇಹ ಅವಳ ಹತ್ಯೆಯನ್ನು ವಿಶ್ವ ಹಿಂದೂ ಪರಿಷತ್ ಭಾಳ ತೀವ್ರವಾಗಿ ನಾವಿದನ್ನು ಖಂಡಿಸ್ತೇವೆ. ಈ ಕೊಲೆಯನ್ನು ಮಾಡಿದಂತಹ ಜಿಹಾದಿ ಭಯೋತ್ಪಾದಕ ಫಯಾಜಿನ ಕೃತ್ಯ ಏನಿದೆ, ಇದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೃತ್ಯ. ರಾಜ್ಯದಲ್ಲಿ ಜನರಲ್ಲಿ ಭಯವನ್ನು ಸೃಷ್ಟಿ ಮಾಡುವಂಥ ಒಂದು ಕೃತ್ಯ ಇದು. ಇದೊಂದು ಲವ್ ಜಿಹಾದ್ ಘಟನೆ ಇದು. ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಈ ಘಟನೆಯನ್ನು ರಾಷ್ಟ್ರೀಯ ತನಿಖಾ ದಳ ಎನ್ I A ಮುಖಾಂತರ ತನಿಖೆ ನಡೆಸಬೇಕು. ಈಗಾಗಲೇ ಆ ಹೆಣ್ಮಗಳ ತಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇದು ಲವ್ ಜಿಹಾದಿನಿಂದಾಗಿ ನನ್ನ ಮಗಳ ಕೊಲೆಯಾಗಿದೆ ಮತ್ತು ಇದರ ಜೊತೆ ಇನ್ನೂ ಮೂರ್ನಾಲ್ಕು ಅವನ ಸ್ನೇಹಿತರಿದ್ದಾರೆ. ಹಾಗಾಗಿ ನಮಗೂ ಕೂಡ ಬಲವಾದಂಥ ಸಂಶಯ ಇದೆ, ಈ ಕೃತ್ಯದ ಹಿಂದೆ ಫಯಾಜಿನ ಇನ್ನೂ ನಾಲ್ಕು ಜನ ಸ್ನೇಹಿತರಿದ್ದಾರೆ ಮತ್ತು ಮುಸ್ಲಿಂ ಸಂಘಟನೆಯ ಕೈವಾಡ ಇರ್ಬೋದು ಎಂಬಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಅದಕ್ಕೋಸ್ಕರ ಈ ನೇಹಾಳ ಕೊಲೆಯನ್ನು ರಾಷ್ಟ್ರೀಯ ತನಿಖೆ ದಳದ ಮುಖಾಂತರ ತನಿಖೆ ನಡೆಸಬೇಕು ಮತ್ತು ಈ ಕೊಲೆಯ ಸತ್ಯಾಸತ್ಯತೆಯನ್ನು ಹೊರಗೆ ತರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಎರಡನೇದು, ಕಳೆದ ಹಲವಾರು ಸಮಯಗಳಿಂದ ಕರ್ನಾಟಕದಲ್ಲಿ ನಿರಂತರವಾಗಿ ಹೆಣ್ಮಕ್ಕಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇದೆ. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಕೊಲೆ ಆಗ್ತಾ ಇದೆ. ಹೆಣ್ಮಕ್ಕಳ ಮುಖಕ್ಕೆ ಎಸಿಡಿಯನ್ನು ಎರಚಿ ಕೃತ್ಯವನ್ನು ನಡೆಸ್ತಾ ಇದ್ದಾರೆ, ಬಲಾತ್ಕಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಹೆಣ್ಮಕ್ಕಳಿಗೆ ಆತ್ಮರಕ್ಷಣೆಯ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಪಂಜಾಬ್ನಲ್ಲಿ ಹೇಗೆ ಅಲ್ಲಿಯ ಸಿಖ್ ತಾಯಂದಿರು, ಸಿಖ್ ಹೆಣ್ಮಕ್ಕಳು ತಮ್ಮ ಜೊತೆ ಕಿರ್ಫಾನ್ ಎಂಬಂಥ ಕಿರುಕತ್ತಿಯನ್ನು ಹಿಡಿದುಕೊಳ್ತಾರೆ, ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಹೆಣ್ಮಕ್ಕಳಿಗೆ ತಮ್ಮ ಆತ್ಮರಕ್ಷಣೆಗೆ ಸಲುವಾಗಿ ಕಿರುಕತ್ತಿಯನ್ನು ಉಪಯೋಗ ಮಾಡಲು, ಕಿರುಕತ್ತಿಯನ್ನು ಹಿಡಿಯಲು ಕಾನೂನು ತರು ತರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಸರ್, ಈಗ ಅದರ ಜೊತೆಗೆ
ಉಡುಪಿಯಲ್ಲಿ ಸುಮಾರು ಕೆಲವು ತಿಂಗಳ ಹಿಂದೆ ಪ್ರವೀಣ್ ಚೌಗಲೆ ಎಂಬಾತ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಒಂದು ಮುಸ್ಲಿಂ ಕುಟುಂಬವನ್ನು ಹತ್ಯೆ ಮಾಡಿದ್ದ. ಮೊನ್ನೆ ಮೊನ್ನೆ ಕಡಬದಲ್ಲಿ ಒಬ್ಬಳು ಕ್ರಿಶ್ಚಿಯನ್ ಯುವತಿಯನ್ನು ಪ್ರೀತಿ ನಿರಾಕರಿಸಿದ್ದಕ್ಕೆ ಎಸಿಡಿಯನ್ನು ಎರಚಿ ಅವಳ ಮೇಲೆ ಗಂಭೀರವಾದಂಥ ಹಲ್ಲೆ ನಡೆಸಿದ್ದಾನೆ. ಇವತ್ತು ಹುಬ್ಬಳ್ಳಿಯಲ್ಲಿ ನೇಹನ ಘಟನೆ ಇರ್ಬೋದು, ಸುಮಾರು ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿ ನಡೆದಂಥ ಸೌಜನ್ಯಲ ಹತ್ಯೆ ಇರ್ಬೋದು. ಈ ಎಲ್ಲ ಕೃತ್ಯಗಳಿಂದಾಗಿ ಹೆಣ್ಮಕ್ಕಳು ತಮ್ಮ ಸ್ವಯಂ ರಕ್ಷಣೆ ಮಾಡಬೇಕಾದ್ರೆ, ತಮ್ಮ ಆತ್ಮರಕ್ಷಣೆ ಮಾಡಬೇಕಾದ್ರೆ ಇವತ್ತು ಅವರಿಗೆ ಆಯುಧಗಳ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಪಂಜಾಬ್ ಸರ್ಕಾರದ ಪಂಜಾಬಿನಲ್ಲಿರುವಂಥ ಮಾದರಿಯಂತೆ ಕರ್ನಾಟಕದಲ್ಲಿ ಕೂಡ ಹೆಣ್ಮಕ್ಕಳಿಗೆ ಈ ಕಿರುಕತ್ತಿಯನ್ನು ಇಡಲು ಒಂದು ಅನುಮತಿಯನ್ನು ಕೊಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಸರ್ ಈಗ ಅದರ ಜೊತೆಗೆ ಆ, ಆ, ಗೃಹ ಸಚಿವರು ಮತ್ತು ಸಿ ಎಂ ಅವರ ಹೇಳಿಕೆ ಈಗ ತೀವ್ರ ವಿರೋಧಕ್ಕೆ ಕಾರಣವಾಗಿರುವಂಥದ್ದು ಹಾಗೂ ಅವರ ಪೋಷಕರು ಕೂಡ ಈ ಬಗ್ಗೆ ಹೇಳಿರುವಂಥದ್ದು, ಆ, ಅದಕ್ಕೆ ಏನು ಹೇಳ್ತೀರಿ?
ನೋಡಿ, ರಾಜ್ಯ ಸರ್ಕಾರ ಚುನಾವಣೆ, ವಿಧಾನಸಭೆಯ ಚುನಾವಣೆಯ ಮೊದಲು ಮುಸಲ್ಮಾನರ ವೋಟ್ ಬ್ಯಾಂಕಿಗೋಸ್ಕರ, ಮುಸಲ್ಮಾನರ ತುಷ್ಟೀಕರಣಕ್ಕೋಸ್ಕರ ಬಜರಂಗ್ ದಳವನ್ನು ಬ್ಯಾನ್ ಮಾಡ್ತೀವಿ ಎಂಬಂಥ ಹೇಳಿಕೆಯನ್ನು ಕೊಟ್ಟಿದ್ದರು. ಇವತ್ತು ತುಷ್ಟೀಕರಣದ ನೀತಿ ಕಳೆದ ಸರ್ಕಾರ ಬಂದ ನಂತರ ನಿರಂತರವಾಗಿ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಮುಂದಿನ ವರ್ಷ ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿಯನ್ನು ಅನುದಾನವನ್ನು ಕೊಡ್ತಾ ಇದ್ದೀನಿ, ಕೊಡ್ತೇನೆ. ಇನ್ನೊಂದು ಕಡೆ ಇವತ್ತು ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಆಗ್ತಾ ಇದ್ರೂ ಕಾಂಗ್ರೆಸ್ಸಿಗರು ಮೌನವನ್ನು ವಹಿಸ್ತಾ ಇದ್ದಾರೆ. ಒಂದು ಕಡೆ ಯಾವುದೋ ಒಂದು ಅಂಗಡಿಯಲ್ಲಿ ಹನುಮಾನ್ ಚಾಲೀಸ ಪಠಣ ಹೇಳಿದರೆ ಆ ಹಿಂದೂ ಯುವಕನಿಗೆ ಬಂದು ಹಲ್ಲೆ ನಡೆಸ್ತಾರೆ. ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗುತ್ತಾರೆ ಕೂಗ್ತಾರೆ. ಯಾರೋ ಒಬ್ಬಳು ಸಿನಿಮಾ ನಟಿ ಕನ್ನಡದಲ್ಲಿ ಮಾತಾಡಿದ್ದಕ್ಕೆ ಅವರ ಮೇಲೆ ಜಿಹಾದಿ ಯುವಕರಿಂದ ಹಲ್ಲೆ ನಡೆಯುತ್ತೆ. ಈ ರೀತಿ ಹತ್ತಾರು ಘಟನೆಗಳು ಕರ್ನಾಟಕದಲ್ಲಿ ಆಗ್ತಾ ಇದೆ. ಆದರೆ ಸರ್ಕಾರ ಕ್ರಮ ಕೈಗೊಳ್ಳುತ್ತಿಲ್ಲ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆಯನ್ನು ಆಗ್ತಾ ಇದೆ.
ಸರ್ಕಾರದ ಮುಖ್ಯಮಂತ್ರಿಗಳು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಅಥವಾ ಎಲ್ಲ ಸರ್ಕಾರದ ಪ್ರತಿನಿಧಿಗಳು ಇರ್ಬೋದು, ರಾಜ್ಯ ಕಾಂಗ್ರೆಸ್ನ ಇವರೆಲ್ಲರೂ ಮುಸಲ್ಮಾನರ ಓಟಿನ ಹಿಂದೆ ಇದ್ದಾರೆ. ಆ ಕಾರಣದಿಂದಾಗಿ ಇವತ್ತು ಜಿಹಾದಿ ಶಕ್ತಿಗಳಿಗೆ ಬಲ ಬಂದಂತಾಗಿದೆ. ಅವರು ನಿರಂತರವಾಗಿ ಹಿಂದೂಗಳಿಗೆ ದೌರ್ಜನ್ಯವನ್ನು ಎಸಗುತ್ತಾ ಇದ್ದಾರೆ. ಹಾಗಾಗಿ ಗೃಹ ಸಚಿವರ ಹೇಳಿಕೆ, ಸಿದ್ದರಾಮಯ್ಯನವರ ಹೇಳಿಕೆ, ನಾನು ಇದನ್ನು ಬಲವಾಗಿ ವಿರೋಧಿಸ್ತೇನೆ. ಎಲ್ಲರಿಗೆ ಒಂದೇ ರೀತಿಯ ಕಾನೂನನ್ನು ಇವರು ಮಾಡಬೇಕು. ಇದರ ಇಲ್ಲದಿದ್ದರೆ ಇದು ಹಿಂದೂಗಳು ಇವತ್ತು ಮುಂದಿನ ಸ್ಥಿತಿಯಲ್ಲಿ ಹಿಂದೂಗಳ ಸ್ಥಿತಿ ಇನ್ನಷ್ಟು ಗಂಭೀರವಾಗ್ಬೋದು ಈ ಕರ್ನಾಟಕದ ರಾಜ್ಯದಲ್ಲಿ, ರಾಜ್ಯ ಕಾಂಗ್ರೆಸ್ನ ಸರ್ಕಾರದಲ್ಲಿ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.